ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವು ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಬೆಳಗ್ಗೆ ರೀ ಶುಭೋದಯ, ಹಾಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನನ್ನ ಯೂಟ್ಯೂಬ್ ಸ್ನೇಹಿತರೆ ಹಾಗೂ ಬಂಧುಗಳಿಗೆ ಎಲ್ಲರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ರಾಯರು ಹಾಗೆ ಯಾರೆಲ್ಲ ಏನೇನು ಅಂದ್ಕೊಂಡಿದ್ದೀರ ಎಲ್ಲನೂ ಈ ವರ್ಷ ಒಳ್ಳೇದು ಮಾಡಲಿ, ಎಲ್ಲರೂ ರಾಯರು ಎಲ್ಲರಿಗೆ ಅವರು ಆಸೆಗಳನ್ನು ಈಡೇರಿಸಲಿ, ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ರೀ. ಇವತ್ತು ಬೆಳಗ್ಗೆ ಮಾರ್ನಿಂಗೇ ಎದ್ದೇನು ರೀ. ಎದ್ಬಿಟ್ಟು ಇವತ್ತು ಕೆಲಸ ಏನು ಮಾಡ್ತೀನಿ, ಇವತ್ತಿನ ರೂಟೀನ್ ಏನದಂತ ಕೂಡ ಶೇರ್ ಮಾಡ್ತೀನಿ. ಬೆಳಗ್ಗೆನೇ ನಮ್ಮ ಚುಮ್ಮಿ ಕೂಡ ಎದ್ದಾಳ್ರಿ. ಹಾಗೆ ನಾನೊಂದು ಸ್ವಲ್ಪ ಮೊಳಕೆ ಕಟ್ಟಿದ ಕಾಳು ನೆನೆ ಹಾಕಿ ಇದು ಮಾಡಿದ್ದೆ. ಹಾಗೆ ಗೋಧಿ ಹಿಟ್ಟು ಮತ್ತು ಮಕ್ಕಳಿಗೆ ಟಿಫಿನ್ಗೆ ಮೊಳಕೆ ಕಾಳಿನ ಪಲ್ಯ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಇವತ್ತು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಮನೆಯವರು ಕೂಡ ಇವತ್ತು ಊರಿಂದ ಬರ್ತಾರೆ. ಒನ್ ಮಂತ್ ಏನೋ ಆಗಿಲ್ಲ, 25 ಡೇಸ್ ಆಯಿತು ಊರಿಗೆ ಹೋಗ್ಯಾರ್ರಿ. ಯಾಕೆ ಏನು ಅನ್ನೋದು ಕೂಡ ವಿಡಿಯೋದಾಗೆ ಹೇಳ್ತೀನಿ ನಿಮ್ಗೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ಒಂದು ಸ್ವಲ್ಪ ಪಲ್ಯ ಮಾಡಿದ್ರೆ ಆಯಿತು, ಮೊಳಕೆ ಕಾಳಿನ ಪಲ್ಯ ಅಂತ ಅಂದ್ಕೊಂಡು ಇವಾಗ ಮಾಡ್ತಾಯಿದ್ದೀನಿ ನೋಡಿರಿ. ಎಷ್ಟು ಚೆನ್ನಾಗಿ ಬಂದಾವ್ರಿ. ಹಾಟ್ ಬಾಕ್ಸಲ್ಲಿ ನಾನು ಮೊಳಕೆ ನೆನೆಸಿರುವ ಕಾಳು ನೆನೆಸಿಟ್ಬಿಟ್ಟು ಅದ್ರಾಗ ಹಾಕಿ ಬಟ್ಟೆ ಹಾಕಿ ಮುಚ್ಚಿಟ್ಟಿದ್ದೇನೆ ರೀ. ತುಂಬ ಚೆನ್ನಾಗಿ ಬಂದವ. ಈಗ ಮಸಾಲೆಗೆ ಇದೊಂದಿಷ್ಟು ಮಸಾಲೆ ರುಬ್ಕೋತೇನೆ ರೀ. ರುಬ್ಕೊಂಡು ಮಾಡ್ತೇನೆ ರೀ ಪಲ್ಯ. ನಾನು ಯಾವ ಥರ ಪಲ್ಯ ಮಾಡ್ತೀನಿ ಅನ್ನೋದು ಅದನ್ನು ಕೂಡ ನಿಮ್ಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವ ಥರ ಮಾಡ್ತೀರ ಅನ್ನೋದು ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ವಿಡಿಯೋವನ್ನು ಶೇರ್ ಮಾಡಿ. ಸಿಂಪಲ್ ಆಗಿರುವಂಥ ಒಂದು ರೆಸಿಪಿ. ನಾನು ಯಾವುದೇ ಒಂದು ಇದು ಮತ್ತು ಬೇರೆ ಏನು ಮಸಾಲದು ಹಾಕಲ್ಲ. ಸಿಂಪಲ್ಲಾಗಿ ನಾನು ಯಾವ ಥರ ಮಾಡ್ತೀನಿ ಅದನ್ನೇ ಮತ್ತೆ ತೋರ್ಸಾಕತ್ತೀನಿ ನಿಮ್ಗೆ. ಎಣ್ಣೆಯಲ್ಲಿ ಕರಿಬೇವು ಹಾಕಿದರೆ ತುಂಬಾ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಕರಿಬೇವು ತುಂಬಾ ಒಳ್ಳೆಯದು. ಹಂಗಾಗಿಬಿಟ್ಟು ನಾನು ಎಣ್ಣೆಯಲ್ಲೇ ಹಾಕ್ಕೊಂಡೀನಿ ರೀ. ಒಂದು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೊಂಡ ನಂತರ ಕರಿಬೇವು ಹಾಕಿದ್ರೆ ಅದರ ಸ್ಮೆಲ್ ಘಮನೇ ಭಾರಿ ಚಂದ ಅನಿಸುತ್ತೆ, ಅಡುಗೆ ಕೂಡ ಟೇಸ್ಟ್ ಬರುತ್ತೆ. ಹಾಗಾಗಿ ಹಸಿ ಕರಿಬೇವು ಹಾಕಿ ನಾನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ರುಬ್ಬಿರುವ ಮಸಾಲೆ ಏನು ಮಾಡಕತ್ತೀನಿ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕುದಿ ಬರ್ಬೇಕು ರೀ. ಮಸಾಲೆ ಎಲ್ಲ ಕುದ್ದು ಎಣ್ಣೆ ಬಿಡಬೇಕು. ಆ ಥರ ಆದಾಗೆ ಒಂದು ಯಾವುದೇ ಒಂದು ಅಡುಗೆ ಆಗಲಿ ತುಂಬಾ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿ ಅನಿಸುತ್ತೆ. ಈಗ ನೋಡಿರಿ, ಉಪ್ಪು ಖಾರ ಎಲ್ಲನೂ ಎಷ್ಟು ಬೇಕಾಗುತ್ತೆ ನೋಡಿ. ಅಂದರೆ ಕಾಳು ಎಷ್ಟಿರುತ್ತೆ ಅದ್ರ ಕ್ವಾಂಟಿಟಿ ಮೇಲೆ ನಾವು ಎಲ್ಲನೂ ಹಾಕ್ಕೊಳ್ಬೇಕಾಗುತ್ತದ. ಉಪ್ಪಾಗಲಿ ಒಂದು ಖಾರ ಏನು ಜಾಸ್ತಿ ತಿನ್ನೋರು ಹಾಕ್ಕೊಳ್ಬೋದು ಖಾರ, ಕಡಿಮೆ ತಿನ್ನೋರು ಕಡಿಮೆ ಹಾಕ್ಕೊಂಡು ಮಾಡ್ಕೊಬೋದು.
ನಾನು ಸುಮ್ಮನೆ ಅಷ್ಟೇ ಪಲ್ಯ ಮಾಡ್ತಾಯಿದ್ದೀನಿ ರೀ, ಹಿಂಗೆ ಸ್ವಲ್ಪ ಕರಿ ಥರ ಮಾಡ್ತಾಯಿಲ್ಲ. ನೋಡಿರಿ ಎಷ್ಟು ಚೆನ್ನಾಗಿ ಕುದ್ದದ್ರಿ ಮಸಾಲೆ. ಇವಾಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಮುಚ್ಚಿಬಿಡ್ತೀನಿ ರೀ. ನೀರು ಹಾಕೋದು ಅವಶ್ಯಕತೆ ಏನು ಇರಂಗಿಲ್ಲ ರೀ, ಯಾಕಂದರೆ ಕಾಳು ನೆನೆಸಿರ್ತೀವಲ್ಲ, ಹಂಗಾಗಿ ಕಾಳು ನೆನೆಸಿ ಕಟ್ಟಿರ್ತೀವಲ್ಲ, ಹಂಗಾಗಿ ನಾವು ನೀರು ಹಾಕೋ ಅವಶ್ಯಕತೆ ಇಲ್ಲ. ಈಗ ಚಪಾತಿ ಹಿಟ್ಟು ಆಲ್ರೆಡಿ ನಾದಿಟ್ಟಿದ್ದೆ. ಇವಾಗ ಪಟ ಪಟ ಚಪಾತಿ ಹಾಕೋತೀನಿ ರೀ. ಚಪಾತಿ ಹಾಕ್ಕೊಂಡು ಮಕ್ಕಳಿಗೆ ರೆಡಿ ಮಾಡ್ತಾಯಿದ್ದೀನಿ ಲಂಚಿಗೆ. ನಾನು ಹೊಸ ವರ್ಷದ ಅಡ್ವಾನ್ಸ್ ಹೇಳಕತ್ತೇನೆ ರೀ, ಹೊಸ ವರ್ಷದ ಶುಭಾಶಯಗಳು ಅಂತಂದು. ಇದು ಕೊನೆಯ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ, ಹೊಸ ವರ್ಷದ 2025ರ ಕೊನೆಯ ವಿಡಿಯೋ. ನೋಡಿರಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಆಗ್ಯಾವ ನೋಡಿರಿ. ಒಂದು ಮುಷ್ಟಿಯಲ್ಲಿ ಹಿಡಿದ್ರೆ ಚಪಾತಿ ಎಷ್ಟೊಂದು ಮೆತ್ತಗೆ ಅನ್ನಿಸ್ತದೆ ಅನ್ನೋದು ಗೊತ್ತಾಗುತ್ತೆ ಅಲ್ಲ. ಇವಾಗ ಡಬ್ಬಿ ಕಟ್ಟಿ ಕೊಡಕತ್ತೇನೆ ರೀ ಮಕ್ಕಳಿಗೆ. ಅವರು ಕೂಡ ಊಟ ಮಾಡ್ಕೊಂಡು ಡಬ್ಬಿ ಕಟ್ಟಿಟ್ಟೀನಿ ರೀ. ಇನ್ನೇನು ಹೊರಡ್ತಾರೆ ರೀ.
ತಗೋರಪ್ಪ, ಡಬ್ಬಿ ಕಟ್ಟಿಟ್ಟಿ ನೋಡು.
ಮತ್ತು ಸಂಜೆ ಕಡೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನೋಡಿ ಫ್ರೆಂಡ್ಸ್.
ಏ ಚಿನ್ನ.
ಇದು ಸಂಜೆ ಕಡೆ ಅಂದರೆ 7:30 ಹಿಂಗೆ ಆಗಿತ್ತು ರೀ. ಅಮ್ಮನೂ ಕಲಬುರ್ಗಿಗೆ ಹೋಗಿದ್ರಿ, ಹಾಗೆ ನಮ್ಮ ಮನೆಯವ್ರನ್ನ ಬಂದರೆ ಅಲ್ಲೇ ಕಲಬುರ್ಗಿಗೆ ಭೇಟಿ ಆದರು. ಹಂಗಾಗಿಬಿಟ್ಟು ಅವರು ಕೂಡ ಊರಿಗೆ ಹೋಗಿದ್ರಲ್ಲ, ಯಾಕಂತಂದರೆ ಮನೆ ಕಟ್ಟಕತ್ತೀವಿ ರೀ. ಇವಾಗ ಒಂದು ಸ್ವಲ್ಪ ಕಿರಿಕಿರಿ ಇತ್ತು, ಹಂಗಾಗಿ ಅದನ್ನು ಅಷ್ಟಕ್ಕೆ ನಿಲ್ಲಿಸಿದ್ವಿ. ಅದ್ರ ವಿಡಿಯೋನು ಕೂಡ ಒಂದು ಹಾಕಿದ್ದೆ ನಾನು. ಹಾಗೆ ಅಮ್ಮವರು ಒಂದು ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗೋದಿತ್ತು, ಹೋಗಿದ್ದರು ಕಾರ್ ತೊಗೊಂಡು. ಹಂಗೆ ನಮ್ಮ ಮನೆಯವ್ರಿಗೂ ಹೇಳಿದ್ರು ಹೊಂಟೀವ್ರಿ ಊರಿಗೆ ಅಂತಂದ್ಬಿಟ್ಟು, ಅವರು ಕೂಡ ಬಂದಿದ್ರು. ಅವರೇ ಅದೇ ಕಾರ್ನಾಗ ಹೊಂಟಾರ ನೋಡಿರಿ. ಇವಾಗ ಬಂದರ್ರಿ. ಮುಂದೆ ಏನು ನಡೆಯುತ್ತೆ ಅನ್ನೋದು ಕೂಡ ನಿಮ್ಗೆ ತಿಳಿಸ್ತೀನಿ, ನೋಡಿ ಸಪೋರ್ಟ್ ಮಾಡಿ.
ನೋಡ್ರಿ, ಇವಾಗ ಊರ್ಲಿಂದ ಬಂದಾರ. ಭಾಳ ದಿನ ಆಯ್ತು ಹೋಗಿ ಊರಿಗೆ, ಒಂದು ತಿಂಗಳಾಯ್ತು.
ಒಂದು ಬ್ಯಾಗು ಕಿತ್ತು ಹೋಗಿತ್ತು ರೀ ಸ್ಕೂಲಿಂದು, ಹಾಗಾಗಿ ಹೋಗಿದ್ರಲ್ಲ ಊರಿಗೆ, ಹಾಗೆ ಕಲಬುರ್ಗಿಗೆ ಹೋಗಿ ಬರಾಗ ತೊಗೊಂಡು ಬಂದಿದ್ರು. ಅದಕ್ಕೆ ಅವನು ನಾ ಹೇಳ್ತಾ ಇದ್ದೆ, ಇನ್ನೊಬ್ಬ ಮಗ ನನಗೂ ಬೇಕಂತಂದು, ಅದಕ್ಕೋಸ್ಕರ ಮತ್ತು ತರೋಣ ತಗೋ ಅಂತ ಹೇಳ್ತಾಯಿದ್ರು. ಹಾಗೆ ಊರಿಂದ ಬಂದ ಬಟ್ಟೆಗಳನ್ನು ತೆಗಿತಾಯಿದ್ರು ನೋಡಿರಿ.
ರೀ, ನಮ್ಮ ಸಿದ್ದು ಬ್ಯಾಗ್ ತೊಗೊಂಬಂದಾರ. ಬ್ಯಾಗ್ ನೋಡ್ರಿ, ಎಲ್ಲ ಪಾಪ ಹರಿದೋಗಿತ್ತು. ಎಲ್ಲನ ಹಂಗೆ ತೊಗೊಂಡು ಹೋಗ್ತಿದ್ನಲ್ರಿ ಸ್ಕೂಲಿಗೆ. ಅವ್ರ ಪಪ್ಪಾಗ ಹೇಳಿದ್ರು, ಹೊಸದು ತೊಗೊಂಬಾ ಪಪ್ಪ ಅಂತಂದು ತೊಗೊಂಬಂದಾರಿ. ಹಾಗೆ ನೋಡ್ರಿ, ಊರ್ಲಿದ್ದು ಬರುವಾಗ ಅಂತರ ಕಂಪಲ್ಸರಿ ಮಾಲ್ಪುರಿ ಹೊತ್ಕೊಂಡೇ ಬರ್ತಾರೆ ನೋಡ್ರಿ. ನಮ್ಮ ಮನೆ ಆತ ಮಾಲ್ಪುರಿ ತೊಗೊಂಬಂದಾರ್ರಿ. ಇವಾಗ ಒಂದು ಸ್ವಲ್ಪ ಅಡುಗೆ ಮಾಡ್ಕೋಬೇಕ್ರಿ, ಆಮೇಲೆ ತೋರಿಸ್ತೀನಿ. ನೋಡ್ರಿ, ಸಾಂಬಾರು, ಈ ಕಡೆ ಪಲ್ಯ, ಮೆಂತಿ ಪಲ್ಯ ಹಾಕಿ ಮಾಡೀನಿ. ಅವ್ರ ಸಲ ಚಹಾ ಮಾಡಿಟ್ಟಿನಿ.
ಬಿಸಿ ಮಾಡಿ ಕೊಡ್ಬೇಕೀಗ. ಅನ್ನ ಮಾಡಿಟ್ಟಿನಿ. ಇವಾಗ ಸಾರು ಒಂದಿಷ್ಟು ಒಗ್ಗರಣೆ ಕೊಡಬೇಕು, ಚಪಾತಿ ಒಂದಿಟ್ಟು ಹಾಕೋಬೇಕು.
ಅಂದ್ಬಿಟ್ಟು ಒಂದು ಸ್ವಲ್ಪ ಚಹಾ ಮಾಡಿಟ್ಟಿದ್ದೆ ಅವ್ರಿಗೆ. ಕೈಕಾಲು ಮುಖ ತೊಗೊಂಬಂದು ಫ್ರೆಶ್ ಆಗಿ ಚಹಾ ಅದು ಕುಡಿದ್ರು ರೀ ಅವರು. ಹಾಗೆ ನೋಡಿರಿ, ಇವಾಗ ನನ್ನ ಮಗ ತೋರ್ಸಕತ್ತಾನ ರೀ ಮಾಲ್ಪುರಿ. ಅದು ಬರಬೇಕಾದ್ರೆ ಗಾಡಿ ಒಳಗೆ ಇಟ್ಕೊಂಬಂದಾರೆ, ಎಲ್ಲ ಗಿಜಿ ಗಿಜಿ ಆಗಿಬಿಟ್ಟದ್ರಿ. ಬಿಸಿ ಬಿಸಿ ಇತ್ತು ರೀ ಮಾಲ್ಪುರಿ, ಫ್ರೆಶ್ ಆಗಿತ್ತು ರೀ. ಹಾಗಾಗಿ ನೋಡಿರಿ ಯಾವ ಥರ ಆಗಿ ಕುಂತವ್ರಿ, ಮುದ್ದೆಯಾಗಿ ಕುಂತ್ಬಿಟ್ಟವ್ರಿ. ಬ್ಯಾಗ್ ಒಳಗೆ ಇಟ್ಟಿದ್ರಲ್ರಿ, ಕಾರ್ ಒಳಗೆ ಬರ್ಬೇಕಾದ್ರೆ ಎಲ್ಲನೂ ಫುಲ್ ಒಂದಕ್ಕೊಂದು ಅಂಟ್ಕೊಂಬಿಟ್ಟಾವ್ರಿ ಮಾಲ್ಪುರಿ. ಇವಾಗ ತೋರಿಸ್ತಾ ಇದ್ದಾನೆ ರೀ. ಹಾಗೇ ಬರಬೇಕಾದ್ರೆ ನ್ಯೂ ಇಯರ್ ಸೆಲೆಬ್ರೇಷನ್ಗೋಸ್ಕರ ಕೇಕ್ ಅದು ಮಾಡಿಸ್ಕೊಂಡು ತೊಗೊಂಬಂದಾರ ನೋಡಿರಿ. ಇವತ್ತಿನ ವಿಡಿಯೋ ಈ ಥರ ಇತ್ತು ಫ್ರೆಂಡ್ಸ್, ನೋಡಿ ಸಪೋರ್ಟ್ ಮಾಡಿ.